ಮೂಲ ಕಾರಣ ಅಧಿಕಾರಿಗಳು.
ಇಲ್ಲ, ಇಲ್ಲೇ ಇದೆ ಸ್ಮೃತಿನಗರ 4ನೇ.
ಈ ಪರಿಸ್ಥಿತಿ ನೋಡಿದರೆ ಹಸುಗಳು ಮೇವಿಲ್ಲದೆ ಪ್ಲಾಸ್ಟಿಕ್ ಪೇಪರ್ ಅನ್ನು ತಿನ್ನುತ್ತಿದೆ. ಎಲ್ಲಿ ನೋಡಿದರೂ ಕಸದ ರಾಶಿ. ಸ್ಕೂಲಿನ ಸಮೀಪದಲ್ಲಿ ಕಸದ ರಾಶಿಯನ್ನು.
ಇದು ಚೇಂಬರ್ ಬ್ಲಾಕ್ ಆಗಿರೋ ಕಂಡೀಷನ್ ಇವಾಗ. ಪ್ರತಿ ಮಳೆಗೂ ಒಂದೊಂದು ಅಡಿಯಷ್ಟು ಆ ನೀರು ಆಚೆ ಬರುತ್ತೆ, ಮುಂದ್ಗಡೆ ಹೋಗ್ತಾನೇ ಇಲ್ಲ. ಇಲ್ಲೇ ಇದೆ ಸ್ಮೃತಿನಗರ 4ನೇ ಕ್ರಾಸಲ್ಲಿ.
ಯಾಕಂದರೆ Hommadevanahalli ಬಂದು ಕಸದ ದೇವನಹಳ್ಳಿ ಆಗಿದೆ ಅಂತ ನಾನು ನಿಮ್ಮ ಮಾಧ್ಯಮ.
ಪಕ್ಕದಲ್ಲೇ ಇದು ನಡೀತಾ ಇರುವಂತಹದ್ದು. ಸುಮಾರು ಸರಿ ನಾನೇ ವೈಯಕ್ತಿಕವಾಗಿ ಇಲ್ಲಿರುವಂಥ ಕಸನ ನಾನು ತೆಗೆದು ಹೊರಗಡೆ ಹಾಕ್ಸಿದ್ದೀನಿ. ಆದರೂ
ಇಂದು ಹೊಮ್ಮದೇವನಹಳ್ಳಿ ಗ್ರಾಮ ಪಂಚಾಯಿತಿಯ ಪರಿಸ್ಥಿತಿ ಇದಕ್ಕೆ ಕಾರಣ ಯಾರು? ಇದಕ್ಕೆ ಮೂಲ ಕಾರಣ ಅಧಿಕಾರಿಗಳು. ಈ ಪರಿಸ್ಥಿತಿ ನೋಡಿದರೆ ಹಸುಗಳು ಮೇವಿಲ್ಲದೆ ಪ್ಲಾಸ್ಟಿಕ್ ಪೇಪರ್ ಅನ್ನು ತಿನ್ನುತ್ತಿದೆ. ಎಲ್ಲಿ ನೋಡಿದರೂ ಕಸದ ರಾಶಿ. ಸ್ಕೂಲಿನ ಸಮೀಪದಲ್ಲಿ ಕಸದ ರಾಶಿಯನ್ನು ತೆರವುಗೊಳಿಸದೆ ಬೆಂಕಿ ಕಿಡಿಯನ್ನು ಹಚ್ಚಿರುತ್ತಾರೆ. ರವಿ ಗಾಣಿಗರ್ ಪಿಡಿಒ ಜನ ಆಕ್ರೋಶ. ಇಂಥ ಪಿಡಿಒ ನಮಗೆ ಬೇಕಾಗಿಲ್ಲ. ಇಷ್ಟು ವರ್ಷದಿಂದ ತಿರುಗಿ ನೋಡದ ಪಿಡಿಒ. ಒಂದೇ ಕಡೆ 8 ವರ್ಷದಿಂದ ಜಾಂಡ ಊರಿರುವಂತಹ ಅಧಿಕಾರಿ. ಇಂಥ ಅಧಿಕಾರಿ ನಮಗೆ ಬೇಡ ಅಂತ ಹೇಳಿ ಗ್ರಾಮಸ್ಥರ ಒತ್ತಾಯ. ಸರ್ಕಾರ ಮತ್ತು ಇವು ಮತ್ತು ಜಿಲ್ಲಾಧಿಕಾರಿ ಇದರ ಬಗ್ಗೆ ಗಮನ ಹರಿಸಬೇಕಾಗಿ ನಮ್ಮ ಕಡೆಯಿಂದ ವಿನಂತಿ.
ಈ ರವಿ ಗಾಣಿಗ ಅವರು ಬಂದು ಕೆಲವೊಬ್ಬರಿಗೆ ಮಾತ್ರ ಅವರು ಸೀಮಿತ ಅಧಿಕಾರಿ, ಎಲ್ಲರಿಗೂ ಅಧಿಕಾರಿ ಅಲ್ಲ ಅವರು. ಯಾಕೆ ಅಂತ ಹೇಳಿದ್ರೆ ಯಾರು ಸಾಹುಕಾರರು ಇರ್ತಾರೆ, ಯಾರು ದೊಡ್ಡವರು ಇರ್ತಾರೆ, ಅವರಿಗೆ ಅವರು ಅಧಿಕಾರಿ ಆಗಿದ್ದಾರೆ ಹೊರತುವಾಗಿ ಬಡಬಗ್ಗರಿಗೆ ಯಾರಿಗೂ ಅಧಿಕಾರಿ ಇಲ್ಲ ಅವರು. ಅದಕ್ಕಾಗಿ ಅವರು ನಮ್ಮ ಈ ಪಂಚಾಯತಿಗೆ ಬರೋದು ಅಂತ ಇದು ಬೇಕಾಗಿಲ್ಲ. ಬೇರೆ ಯಾರಾದರೂ ಅಧಿಕಾರಿನ ನೇಮಿಸಬೇಕು. ದಯಮಾಡಿ ಸರ್ಕಾರ ಇದ್ರ ಬಗ್ಗೆ ಎಚ್ಚೆತ್ತುಕೊಂಡು ಈ ಅಧಿಕಾರಿ ರವಿ ಗಾಣಿಗರು ಬೇಕಾಗಿಲ್ಲ ನಮಗೆ ಅನ್ನೋದು ನಮ್ಮ ಭಾವನೆ.
ಎಲ್ಲರಿಗೂ ನಮಸ್ಕಾರ. ನಾನು ಈ ಶಾಲೆಯ ಕಾರ್ಯದರ್ಶಿ, ಆ್ಯಕ್ಟಿವ್ ಪಬ್ಲಿಕ್ ಸ್ಕೂಲ್ನ ಕಾರ್ಯದರ್ಶಿಯಾಗಿ ಒಂದೆರಡು ಮಾತುಗಳು ಮಾತಾಡೋದಕ್ಕೆ ಇಷ್ಟಪಡ್ತಿದ್ದೀನಿ. ಸುಮಾರು 3 ವರ್ಷಗಳಿಂದ ನಮ್ಮ ಶಾಲೆ ಪಕ್ಕದಲ್ಲಿ ಕಸನ ತಂದು ಎಲ್ಲ ಈ ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಕ್ತಿದ್ದಾರೆ. ಅದು ತುಂಬಾ ನಮಗೆ ಒಂದು ಆತಂಕ ಅಂತ ಹೇಳಬೇಕಾಗುತ್ತೆ. ಯಾಕೆಂದರೆ ನಮ್ಮ ಶಾಲೆ ಮಕ್ಕಳಿಗೆ ತುಂಬ ತೊಂದರೆ ಆಗ್ತಾ ಇದೆ. ಶಾಲೆ ಹಿಂದೆನೆ, ಅಂದರೆ ಶಾಲೆ ಪಕ್ಕದಲ್ಲೇ ಇದು ನಡೀತಾ ಇರುವಂತಹದ್ದು. ಸುಮಾರು ಸರಿ ನಾನೇ ವೈಯಕ್ತಿಕವಾಗಿ ಇಲ್ಲಿರುವಂಥ ಕಸನ ನಾನು ತೆಗೆದು ಹೊರಗಡೆ ಹಾಕ್ಸಿದ್ದೀನಿ. ಆದರೂ ನೋಟಿಸ್ ಹಾಕಿದ್ದೀನಿ, ಮತ್ತು ಬ್ಯಾನರ್ ಹಾಕ್ಸಿದ್ದೀನಿ, ಕ್ಯಾಮ್ರಾ ಹಾಕ್ಸಿದ್ದೀವಿ, ಕ್ಯಾಮ್ರಾಗಳಿದೆ ಅಂತಲೂ ಸಹ ಜನರಿಗೆ, ಅಂದರೆ ಸಾರ್ವಜನಿಕರಿಗೆ ತಿಳಿಸಿದ್ದೀವಿ. ಆದರೂ ಸಹ ಏನೂ ಇದರ ಉಪಯೋಗ ಆಗಲಿಲ್ಲ. ಮತ್ತು ಇಲ್ಲಿ ನಮ್ಮ ಅಕ್ಕಪಕ್ಕದ ಎಲ್ಲ ಯಾರ್ಯಾರು ಈ ಒಂದು ವ್ಯಾಪ್ತಿಲಿ ಬರುವಂಥ ಕೆಲವರು ಮುಖ್ಯಸ್ಥರಿಗೂ ಸಹ ಈ ರೀತಿ ನಡೀತಾ ಇದೆ ಅಂತಲೂ ಸಹ ತಿಳಿಸಿದ್ವಿ. ಆದರೂ ಸಹ ಏನೂ ಪ್ರಯೋಜನ ಆಗ್ತಾ ಇಲ್ಲ.
ಮತ್ತು ಏನು ಮಾಡ್ತೆ, ಕಸ ಹಾಕಿದ ನಂತರ ಕೆಲವರು ಏನು ಮಾಡ್ತಾ ಇದ್ದಾರೆ, ಅಕ್ಕಪಕ್ಕದವರು ಬೆಂಕಿ ಇಟ್ಟು ಹೋಗ್ತಾ ಇದ್ದಾರೆ. ಈ ಬೆಂಕಿ ಹೊಗೆಗೆ ನಮ್ಮ ಎಲ್ಲ ಕ್ಲಾಸ್ ರೂಮ್ಗಳಿಗೆ ಬೆಂಕಿ ಬಂದು ಮಕ್ಕಳಿಗೆ ತುಂಬ ಅನಾಹುತ ಆಗ್ತಾ ಇದೆ. ತರಗತಿಗಳು ಸಹ ನಡೆಸಲಿಕ್ಕೆ ತುಂಬ ಕಷ್ಟ ಆಗ್ತಾ ಇದೆ. ಹಾಗಾಗಿ ದಯವಿಟ್ಟು ಇಲ್ಲಿ ಸುತ್ತಮುತ್ತಲಿನ ಯಾರು ಮುಖ್ಯಸ್ಥರಿದ್ದಾರೆ ಅಥವಾ ಗ್ರಾಮ ಪಂಚಾಯತಿ ಆಗಿರಬಹುದು, ಮತ್ತು ಇಲ್ಲಿನ ಒಂದು ಸಮಾಜ ಸೇವಕರಾಗಿರಬಹುದು, ದಯವಿಟ್ಟು ಇದನ್ನು ತಮ್ಮ ಸ್ವಂತ ವಿಷಯ ಅಂತ ತಿಳ್ಕೊಂಡು ಇದನ್ನು ಏನಾದರೂ ಒಂದು ದಿಕ್ಕಲ್ಲಿ ಪರಿಹಾರ ಮಾಡಿಕೊಡ್ಬೇಕು ಅಂತ ಹೇಳಿ ಎಲ್ಲರ ಹತ್ರನೂ ಸಹ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.